ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ಭಾಗದ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಲಗ್ಗೆರೆ ಭಾಗದ ವಾರ್ಡ್ ಅಧ್ಯಕ್ಷರಾದ ಕೆಆರ್ ಪಾರ್ಥಗೌಡ್ರು.
ಡಿ ಕೆ ಸುರೇಶ್ನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ರಾಜರಾಜೇಶ್ವರಿ ಆಯುಷು, ಆರೋಗ್ಯ, ಐಶ್ವರ್ಯ ಹಾಗೂ ಮುಂದಿನ ದಿನಗಳಲ್ಲಿ ಪಕ್ಷದ ಉನ್ನತ ಸ್ಥಾನ ಸಿಗಲೆಂದು ಈ ಮೂಲಕ ಕೇಳ್ಕೊತೀನಿ.
ಧಿಕ್ಕರಿಸಿದ ರಾಮ ಶಕ್ತಿಯನ್ನು ಗಾಳದೆ ಧೇಕರಿಸುವ ಇವನೆಲ್ಲು, ಬದಲಾಗಿಸೋ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ಹಾಗೆ ಏನು ಡಿ ಕೆ ಸುರೇಶನನ್ನ ನಮ್ಮ ಮಾರ್ಗದರ್ಶನ ಹಾಗೂ ರಾಜ್ಯದ ಒಂದು ಒಳಿತಿಗಾಗಿ ಡಿ ಕೆ ಸುರೇಶನವರ ಅಗತ್ಯತೆ ಸಾಕಷ್ಟು ಇದೆ ಪಕ್ಷಕ್ಕೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಕೂಡ ನಮ್ಮ ಡಿ ಕೆ ಸುರೇಶ್ನವ್ರಿಗೆ ಒಳ್ಳೆಯ ಹುದ್ದೆ ಕೊಟ್ಟು ಅವ್ರಿಗೆ ಅತಿ ಹೆಚ್ಚು ಜನಪರವಾದಂಥ ಕೆಲಸವನ್ನು ಮಾಡೋದಕ್ಕೆ ಒಂದು ಅಧಿಕಾರ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಡಿ ಕೆ ಸುರೇಶ್ನವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಇಡೀ ಲಗ್ಗೆರೆಯ ವಾರ್ಡ್ನ ಎಲ್ಲ ಜನತೆಯ ಪರವಾಗಿ ನಾನು ಒಬ್ಬ ವಾರ್ಡ್ ಅಧ್ಯಕ್ಷನಾಗಿ ಕೋರ್ಕೋತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸುರೇಶ್ನವರಿಗೆ. ನಗರ ಕ್ಷೇತ್ರದ ಎಲ್ಲ ಮುಖಂಡರ ಪರವಾಗಿ ಹಾಗೂ ಲಗ್ಗೆರೆ ವಾರ್ಡ್ನ ಮಹಾಜನತೆಯ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಭಗವಂತ ಆಯುಷು, ಐಶ್ವರ್ಯ, ಆರೋಗ್ಯ, ಉನ್ನತ ಸ್ಥಾನ ಸಿಗಲಿ ಅಂತ ಈ ಮೂಲಕ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಹುಟ್ಟುಹಬ್ಬದ ಶುಭಾಶಯಗಳು ಡಿ ಕೆ ಸುರೇಶಣ್ಣ.